ಅನಾಥ ಶವ ಅಂದ್ರೆ ಅಪರಿಚಿತ ಶವ, ಇಲ್ಲ ಸೋ ಕಾಲ್ಡ್ ಅನ್ಐಡೆಂಟಿಫೈಡ್ ಬಾಡಿ, ಇಲ್ಲ ಅನ್ಕ್ಲೇಮ್ ಬಾಡಿ ಅಂತೀವಿ. ಈಗ ಪ್ರಶ್ನೆ ಇರೋದು, ಈ dharmasthala ಎಪಿಸೋಡ್ ನಂತರ ಜನ ಕೇಳ್ತಾ ಇರೋದು, ಈ ಅನ್ಕ್ಲೇಮ್ ಬಾಡಿ, ಅನ್ಐಡೆಂಟಿಫೈಡ್ ಬಾಡಿನ ಆಕ್ಚುಲಿ ಏನ್ ಮಾಡ್ತಾರೆ ನೋಡಿ. ಇದು ಏನ್ ಮಾಡ್ತಾರೆ ಅಂದ್ರೆ, it is actually the duty of the police officer. ಇದೇನಂದ್ರೆ ಸುಮ್ಮನೆ ಏನೋ ಮಾಡ್ತಾರೆ, ಅದೆಲ್ಲ ತಪ್ಪು. ಸೊ ಏನಂದ್ರೆ, ಒನ್ಸ್ ಈಗ ಅಪರಿಚಿತ ಶವ ಸಿಕ್ಕಿದೆ, ಇಲ್ಲ ಒಂದು ಅನ್ಐಡೆಂಟಿಫೈಡ್ ಬಾಡಿ ಇಲ್ಲ ಅನ್ಕ್ಲೇಮ್ ಬಾಡಿ ಸಿಕ್ಕಿದೆ ಅಂತ ಗೊತ್ತಾದಾಗ, ಇದನ್ನ ಫಸ್ಟ್ ನಾಗರಿಕರಾಗ್ಲಿ ಯಾರೇ ಆಗ್ಲಿ ಪೊಲೀಸ್ ಅವರಿಗೆ ಗಮನ ಗಮನಕ್ಕೆ ತರೋದು. ಪೊಲೀಸ್ ಅವರು ಇದರದ ಮಾಹಿತಿ ಬಂದ ತಕ್ಷಣ their first and the foremost duty is go to the place where the body is located. ಎಲ್ಲಿ ಬಾಡಿ ಇದೆ ಅಲ್ಲಿ ಹೋಗೋದು ಅವರ ಮೂಲ ಕರ್ತವ್ಯ. ಇದು ಹೋಗಕ್ಕಿಂತ ಮುಂಚೆ ಅವ್ರೇನ್ ಮಾಡ್ತಾರೆ, ಅಲ್ಲಿ ನಿಯರೆಸ್ಟ್ ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ಇರ್ತಾರೆ, ತಹಸೀಲ್ದಾರು ಇಲ್ಲ ಅಸಿಸ್ಟೆಂಟ್ ಕಮಿಷನರ್, ಅವ್ರಿಗೆ ಒಂದು ಮಾಹಿತಿ ಕೊಟ್ಟು ಅಲ್ಲಿಂದ ಆ ಜಾಗಕ್ಕೆ ತೆರಳ್ತಾರೆ. ಇದು ಒಂದು ನಿಯಮ. ಸೊ ಇದ ನಂತರ ಇದು one seventy four C R P C ಪ್ರಕಾರ. ಸೊ ಇವರು ಹೋಗಿದ್ದಾಗ ಆ ಜಾಗದಲ್ಲಿ ಆ ಬಾಡಿನ ಪರೀಕ್ಷೆ ಮಾಡಿ ಇವ್ರಿಗೆ ಏನಾದ್ರೂ ಅನುಮಾನ ಕಂಡು ಬಂದಲ್ಲಿ, ಇಲ್ಲ ಇದು ಆಕ್ಸಿಡೆಂಟ್ ಆಗಿದೆ, ಸೂಸೈಡ್ ಆಗಿದೆ, ಇಲ್ಲ ಮರ್ಡರ್ ಆಗಿದೆ, ಇಲ್ಲ ಏನಾದ್ರೂ ಒಂದು ಅನುಮಾನಾಸ್ಪದ ಸಾವು ಅಂತ ಅಂದ ಅನ್ಸ್ದಾಗ ಅದನ್ನ ಅವರು ಡಾಕ್ಟರ್ಗೆ ಎಲ್ಲ ಕರೆಸ್ಬಿಟ್ಟು, ಸೊ ಅದನ್ನ ಆ ಬಾಡಿನ ತೆಕೊಂಡು ಮಾರ್ಚರಿ ತಕೊಂಡೋಗಿ, ಇಲ್ಲ ಪೋಸ್ಟ್ ಮಾರ್ಟಮ್ ಮಾಡಿರ್ತಕ್ಕಂಥ ಜಾಗ ಕರ್ಕೊಂಡು ಹೋಗಿ ಅಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿ ಅದನ್ನ then ಬಾಡಿನ ಒಂದು ಇದಕ್ಕಿಂತ ಈ ಪೋಸ್ಟ್ ಮಾರ್ಟಮ್ ಮಾಡಿಸೋದು ಇದು ಒಂದು ಪ್ರಕ್ರಿಯೆ. ಬಟ್ ಇದನ್ನ ಫ್ರೆಶ್ ಬಾಡಿ ಇದ್ದಾಗ ಮಾತ್ರ ಈ ರೀತಿ ಮಾಡ್ತಾರೆ. ಇಲ್ಲ ಅಂದ್ರೆ ಈಗ ಫ್ರೆಶ್ ಬಾಡಿ ಇದ್ದಾಗ ಈ ಮಿನಿಮಮ್ ಎಪ್ಪತ್ತೆರಡು ತಾಸು ಅವ್ರು ಕೋಲ್ಡ್ ಸ್ಟೋರೇಜ್ ಅಲ್ಲಿ ಇಟ್ಟು ಪಬ್ಲಿಕ್ ನೋಟಿಫಿಕೇಶನ್ ಇಲ್ಲ ಪಬ್ಲಿಕ್ ನೋಟಿಸ್ ಕೊಟ್ಟು ಈ ಬಾಡಿನ ಟ್ರೇಸ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ಬೇಕಾಗತ್ತೆ. ಎಪ್ಪತ್ತೆರಡು ಗಂಟೆಗಳ ನಂತರನೂ ಏನು ಬರ್ದೇ ಇದ್ದಾಗ ಡಾಕ್ಟರ್ ಹತ್ರ ಅವರು ಪೋಸ್ಟ್ ಮಾರ್ಟಮ್ ಮಾಡಿಸಿ ಬಾಡಿನ ಡಿಸ್ಪೋಸ್ ಮಾಡ್ಬೋದು. ಈಗ ಏನು ಅನುಮಾನ ಬಂದಿಲ್ಲ, ಈ ಬಾಡಿಗೆ ಯಾವುದು ಸೂಸೈಡ್ ಆಗಿಲ್ಲ, ಮರ್ಡರ್ ಆಗಿಲ್ಲ, ಬಟ್ ಇದೇನೋ ಒಂದು ಕಾಯಿಲೆಯಿಂದ ಸತ್ತಿರೋ ತರ ಇದೆ ಅಂತ ಡಾಕ್ಟರ್ಗೆ ಒಪಿನಿಯನ್ ತೆಕ್ಕೊಂಡ ನಂತರ ಇವ್ರಿಗೆ ಇನ್ನೊಂದು ರೈಟ್ಸ್ ಇದೆ. ಅಂದ್ರೆ Karnataka State Anatomical Act of nineteen fifty seven ಪ್ರಕಾರ ಆ ಬಾಡಿನ ನಿಯರೆಸ್ಟ್ ಮೆಡಿಕಲ್ ಕಾಲೇಜಸ್ ಇಲ್ಲ ಯಾವ್ದಾರ ಮೆಡಿಕಲ್ ಕಾಲೇಜ್ಗೆ ಸಂಶೋಧನೆಗೋಸ್ಕರ ಆ ಬಾಡಿನ ಕೊಡ್ಲಿಕ್ಕೆ ಇವರಿಗೆ ಅಧಿಕಾರ ಇದೆ. ಈಗ ಎರಡನೇ ಭಾಗ, ಈಗ ಬಾಡಿನ ಎಲ್ಲಿ ಡಿಸ್ಪೋಸ್ ಮಾಡಬೇಕು? ಎಲ್ಲಿ ಬಾಡಿ ಸಿಗುತ್ತೆ ಅಲ್ಲೇ ಡಿಸ್ಪೋಸ್ ಮಾಡೋದು ಅದು ತಪ್ಪು. ಇದನ್ನ ಡೆಸಿಗ್ನೇಟೆಡ್ ಪಂಚಾಯತ್ ಅವರಿಗೆ ಸಹಾಯ ತಕ್ಕೊಂಡು ಇಲ್ಲ ತಹಸೀಲ್ದಾರ್ ಅವರ ಸಹಾಯ ತಕ್ಕೊಂಡು ಬಾಡಿ ಒಂದು ಒಳ್ಳೆ ಒಂದು ಜಾಗದಲ್ಲಿ ಎಲ್ಲಿ ಬಾಡಿ ಡಿಸ್ಪೋಸ್ ಮಾಡಲಿಕ್ಕೆ ಸ್ಮಶಾನನೋ ಇಲ್ಲ ಇದಕ್ಕೋಸ್ಕರ ಮಾಡಿರ್ತಕ್ಕಂಥ ಸೀಮಿತವಾಗಿರ್ತಕ್ಕಂಥ ಜಾಗದಲ್ಲಿ ಆ ಬಾಡಿನ ಹೂಳ್ಬೇಕಾಗ್ತದೆ. ಅದು ಆ ಒಂದು ರಿಲಿಜಿಯಸ್ ರೈಟ್ಸ್ ಪ್ರಕಾರನೇ ಹೂಳ್ಬೇಕಾಗತ್ತೆ. ಮತ್ ಅಲ್ಲದೆ ದಫನ್ ಮಾಡಿದ ನಂತರ ಅಲ್ಲಿ ಯಾವತ್ತು ಸುಡಬೇಡದು, ಈ ತರ ಬಾಡೀಸ್ ಅನ್ನ ಸುಡ್ಲಿಕ್ಕೆ ಅನುಮತಿ ಇಲ್ಲ. ಅದನ್ನ ಹೂತಿ ಅಲ್ಲಿ ಒಂದು ಮಾರ್ಕ್ ಮಾಡ್ಬೇಕಾಗತ್ತೆ. That we call it as marked grave. So ಇದು ಎರಡನೇ ಪ್ರಸಂಗ. ಎರಡನೇ ಪ್ರಸಂಗದಲ್ಲಿ ಏನಂದ್ರೆ, ಈಗ ಬಾಡಿ ತುಂಬಾ ಕೊಳತೋಗಿದೆ, ಬಾಡಿ ಕಳ್ತೋಗಿದೆ ಅಂದ್ರೆ ಇದು ಫ್ರೆಶ್ ಬಾಡಿ ಅಲ್ಲ, ಅರ್ಲಿ ಡಿಕಂಪೋಸಿಷನ್ ಅಲ್ಲ, ಮಾಡರೇಟ್ ಡಿಕಂಪೋಸಿಷನ್ ಅಲ್ಲ, ಅಡ್ವಾನ್ಸ್ಡ್ ಡಿಕಂಪೋಸಿಷನ್ ಅಂತೀವಿ. ಅಂದ್ರೆ ಕೊಳೆತ ಸ್ಥಿತಿ ಅಂದ್ರೆ ಮೂಳೆಗಳು ಕಾಣಿಸ್ತಾ ಇದೆ, ಮಾಂಸಖಂಡಗಳೆಲ್ಲ ಕೊಳಗಿ ಹುಳ ಬಂದು ಎಲ್ಲ ತಿಂದಾಗಿದೆ, ಇದು ಕೈ ಎತ್ತಕ್ಕೆ ಹೋದ್ರೆ ಕೈಯೇ ಆಚೆ ಕಿತ್ಕೊಂಡು ಬರ್ತಾ ಇರ್ತದೆ. ಅಂತ ಪರಿಸ್ಥಿತಿನಲ್ಲಿ ಡಾಕ್ಟರಿನ ಒಪಿನಿಯನ್ ತೆಕ್ಕೊಂಡು ಇದು ಏನು ಅನುಮಾನ ಇಲ್ಲ ಈ ಕೇಸಲ್ಲಿ, ಯಾವುದೇ ಮರ್ಡರ್ ಇಲ್ಲ, ಯಾವುದೋ ಆಕ್ಸಿಡೆಂಟ್ ತರ ಕಾಣಿಸ್ತಾ ಇಲ್ಲ ಅಂತ ಡಾಕ್ಟರ್ ಒಪಿನಿಯನ್ ತಕೊಂಡ ನಂತರ ಆಗ ಡಾಕ್ಟರ್ ಹೇಳ್ತಾರೆ, ಈ ಬಾಡಿನ ನಾವು ಇಲ್ಲೇ ಪೋಸ್ಟ್ ಮಾರ್ಟಮ್ ಮಾಡ್ಬೇಕಾಗತ್ತೆ, ಇದು ಎತ್ಕೊಂಡು ಹೋಗೋದ್ರಿಂದ ಇದರಾಗದಲ್ಲಿ ಆಗತಕ್ಕಂತ ಅನಾನುಕೂಲನೇ ಜಾಸ್ತಿ. ಆ ಉದ್ದೇಶದಿಂದ ಆ ಸ್ಪಾನ್ ಸ್ಪಾಟ್ ಪೋಸ್ಟ್ ಮಾರ್ಟಮ್ ಮಾಡೋದು this is quite but natural and normal. ಈಗ ನೆಕ್ಸ್ಟ್, ಈ ಆನ್ ಸ್ಪಾಟ್ ಪೋಸ್ಟ್ ಮಾರ್ಟಮ್ ಮಾಡಿದ ತಕ್ಷಣ ಅಲ್ಲೇ ಹೂಳ್ಬೇಕಾ? ಅದು ತಪ್ಪು. ಆ ಬಾಡಿನ ತಕೊಂಡೋಗಿ ಎಲ್ಲಿ ಪಂಚಾಯತು ಎಲ್ಲಿ ಐಡೆಂಟಿಫೈ ಮಾಡಿದಾರೆ ಜಾಗ, ಆ ಜಾಗದಲ್ಲೇ ಹೂಳ್ಬೇಕು. Again marked grave. ಯಾಕೆ ಮಾರ್ಕ್ಡ್ ಗ್ರೇವ್? ಇದಕ್ಕೆಲ್ಲ ನಾವು ಡಿ ಎನ್ ಎ ಸ್ಯಾಂಪಲ್ ತಗೊಳ್ತೀವಿ, ಫ್ರೆಶ್ ಬಾಡಿ ಆಗ್ಲಿ ಅಡ್ವಾನ್ಸ್ ಡಿಕಂಪೋಸಿಷನ್ ಆಗ್ಲಿ. ಯಾಕಂದ್ರೆ ಡಿ ಎನ್ ಎ ಸ್ಯಾಂಪಲ್ ತಗೊಂಡು, ಫೋಟೋಗ್ರಾಫ್ಸ್ ತಗೊಂಡು, ಬಟ್ಟೆಗಳದೆಲ್ಲ ಮಾರ್ಕ್ ಮಾಡ್ಕೊಂಡು, ಕೂದಲು ಎಷ್ಟಿದೆ, ಹೈಟ್ ಎಷ್ಟಿದೆ, ಇದನ್ನೆಲ್ಲ ನಾವು ಐಡೆಂಟಿಫಿಕೇಶನ್ ನೋಟ್ ಮಾಡ್ಕೊಂಡು, ಹಲ್ಲಿಗಳು ಎಷ್ಟಿತ್ತು, ಇವನ ವಯಸ್ಸೆಷ್ಟು, ಇದನ್ನೆಲ್ಲ ನಾವು ಪೋಸ್ಟ್ ಮಾರ್ಟಮ್ ಅಲ್ಲಿ ಉಲ್ಲೇಖ ಮಾಡಿ, ಕೊನೆಗೆ ಇವತ್ತೆಲ್ಲ ನಾಳೆ ಒಂದು ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ಹತ್ತು ವರ್ಷ ನಂತರ ಯಾರಾದ್ರೂ ಬಂದ್ರೆ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ಲಿಕ್ಕೋಸ್ಕರ ಈ ಒಂದು ಪ್ರಕ್ರಿಯೆ ನಡೀತದೆ. ಬಟ್ ನಾನು ಮೊದಲೇ ಹೇಳಿ, ಈಗ ಮೂರನೇ ಪ್ರಸಂಗ, ಏನಾದ್ರೂ ಈ ತರ ಬಾಡಿಗಳಲ್ಲಿ ಮರ್ಡರ್ ಆಗಿದೆ, ರೇಪ್ ಅಂಡ್ ಮರ್ಡರ್ ಆಗಿದೆ, ಮರ್ಡರ್ ಆಗಿದೆ, ಆಕ್ಸಿಡೆಂಟ್ ಆಗಿದೆ, ಇಂಥ ಪ್ರಕ್ರಿಯೆಯಲ್ಲಿ ಪೊಲೀಸ್ ಅವರು ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ಗೆ ಇನ್ಫಾರ್ಮ್ ಮಾಡೋ ಬದಲು they have to inform to the first class magistrate. First class ಮ್ಯಾಜಿಸ್ಟ್ರೇಟ್ಗೆ inform ಮಾಡಬೇಕಾಗತ್ತೆ. ಫಸ್ಟ್ ಕ್ಲಾಸ್ ಮ್ಯಾಜಿಸ್ಟ್ರೇಟ್ಗೆ ಈ ತರ ಕೇಸಸ್ಗಳು ಏನ್ ಮರ್ಡರು ಇಲ್ಲ ಆಕ್ಸಿಡೆಂಟು ಈ ತರ ಯಾವುದೋ ಒಂದು ಮರ್ಡರ್, ರೇಪ್ ಅಂಡ್ ಮರ್ಡರು ಇಂಥದ್ದೇನಾದ್ರೂ ಹಾಕಿದ್ದಾಗ ಫಸ್ಟ್ ಕ್ಲಾಸ್ ಮ್ಯಾಜಿಸ್ಟ್ರೇಟ್ ಇನ್ಫಾರ್ಮ್ ಮಾಡಿ, ಆ ಫಸ್ಟ್ ಕ್ಲಾಸ್ ಮ್ಯಾಜಿಸ್ಟ್ರೇಟ್ ಯಾವ ರೀತಿ ಡೈರೆಕ್ಟಿವ್ ಕೊಡ್ತಾರೆ ಅದರ ಆಧಾರದ ಮೇಲೆ the body has to be disposed. Post mortem ಅಂತೂ ಮಾಡಲೇಬೇಕು, ಪ್ಲಸ್ ಅದನ್ನು ಡಿಸ್ಪೋಸ್ ಮಾಡಲಿಕ್ಕೆ ಫಸ್ಟ್ ಕ್ಲಾಸ್ ಮ್ಯಾಜಿಸ್ಟ್ರೇಟ್ ಆರ್ಡರ್ ಕೊಡ್ತಾರೆ. ಯೂಶಲಿ ನೋಟಿಫಿಕೇಶನ್ಸ್ ಇದೆಲ್ಲ ಆದ್ಮೇಲೆ ಅದರಲ್ಲೂ ಅಷ್ಟೇ ಡಿ ಎನ್ ಎ ಸ್ಯಾಂಪಲ್ಸ್ ಎಲ್ಲ ತಕೊಂಡು ಎಲ್ಲ ಡಾಕ್ಯುಮೆಂಟೇಶನ್ ಮಾಡಿ ಬಟ್ಟೆಗಳನ್ನು ಪ್ರಿಸರ್ವ್ ಮಾಡ್ತೀವಿ ನಾವು ಅದರಲ್ಲಿ. ತದನಂತರ ಅಗೇನ್ ಮಾರ್ಕ್ಡ್ ಗ್ರೇವ್ ಅಲ್ಲೇ ನಾವು ಅದನ್ನ ಪ್ರಿಸರ್ವ್ ಮಾಡ್ತೀವಿ. ಅಡ್ವಾನ್ಸ್ ಡಿಕಂಪೋ ಫ್ರೆಶ್ ಬಾಡಿ ಇದ್ರೆ we will wait for ಎಪ್ಪತ್ತೆರಡು ತಾಸಲ್ಲ, ಜಾಸ್ತಿ ಹೊತ್ತು ನಾವು ವೇಟ್ ಮಾಡ್ತೀವಿ. ಸೊ ಇಷ್ಟೆಲ್ಲ ನಾನು ನಿಮ್ಗೆ ಏನ್ ಹೇಳಿದೆ, ಇದು ಒಂದು ಅಪರಿಚಿತ ಶವ ಜೊತೆ ನಡೀರ್ತಕ್ಕಂಥ ಪ್ರಕ್ರಿಯೆ.
ಬಟ್ ಇದೇ ರೀತಿ ಪ್ರಕ್ರಿಯೆ ನಡೆಯುತ್ತಾ ಅಂತ ಕೇಳಿದ್ರೆ ಕೆಲವು ಕಡೆ ನೋಡಿ ಸಿಟಿಗಳಲ್ಲಿ ಈ ರೀತಿ ಪ್ರಕ್ರಿಯೆ ನಡೀತದೆ. ಅದೇ ಕೆಲವು ತಾಲೂಕಾ ಪ್ಲೇಸ್ ಅಲ್ಲಿ ಇಲ್ಲ ಹಳ್ಳಿಗಳಲ್ಲಿ ಈ ರೀತಿ ಯೂಶಲಿ ಪೊಲೀಸವರು ಮಾಡ್ಲಿಕ್ಕೆ ಹೋಗಲ್ಲ. ಯಾಕಂದ್ರೆ ಅಪರಿಚಿತ ಶವ ಇದೆ, ಆ ಭಿಕ್ಷುಕ ನಾವು ಯಾವಾಗ್ಲೂ ನೋಡಿರ್ತೀವಿ, ಇದು ಯಾರೋ ಗೊತ್ತಾಗಲ್ಲ, ಟ್ರೇಸ್ ಆಗಲ್ಲ. ಅವ್ರೇನ್ ಮಾಡ್ತಾರೆ, ಅಲ್ಲೇ ಹೂಲ್ ಹಾಕೋದು, ಅಲ್ಲಿಗೆ ಜಾಗ ಇಲ್ಲದೆ ಇದ್ದಾಗ ಯಾವ್ದಾರ ಸಮೀಪದಲ್ಲಿ ಸರ್ಕಾರಿ ಜಾಗದಲ್ಲಿ ಯಾರು ಓಡಾಡದೇ ಇರೋ ಜಾಗದಲ್ಲಿ ಅಲ್ಲಿ ಒಂದು ಡಿಸ್ಪೋಸ್ ಮಾಡೋ ಒಂದು ಪದ್ಧತಿ ಮಾಡ್ಕೊಂಡಿದ್ದಾರೆ. ಬಟ್ ಇದು ತಪ್ಪು ಅಂತ ಈಗ dharmasthala ಇನ್ಸಿಡೆಂಟ್ ನಲ್ಲಿ ಎಲ್ಲರಿಗೂ ಗೊತ್ತಾಗ್ತಾ ಇದೆ. They should better to abide with the protocols and follow the protocols as per one seventy four C R P C plus the anatomical act ಏನಿದೆ, ಕರ್ನಾಟಕ ಸ್ಟೇಟ್ ಅನಾಟಮಿಕಲ್ ಆಕ್ಟ್, ಅದ್ರ ಪ್ರಕಾರ ನಡ್ಕೊಳ್ಳೋದು ತುಂಬಾ ಉತ್ತಮ. ಎಲ್ಲದಕ್ಕಿಂತ ಅನಾಥ ಅನಾಥ ಶವ, ಅಪರಿಚಿತ ಶವ ಅಂತ ನಾವೇನ್ ಹೇಳ್ತೀವಿ, ಅನ್ಐಡೆಂಟಿಫೈಡ್ ಅಂಡ್ ಅನ್ಕ್ಲೇಮ್ ಬಾಡೀಸ್ ಅಂತ ಹೇಳ್ತೀವಿ, ಇದಕ್ಕೆ ಯಾವಾಗ್ಲೂ ಡಾಕ್ಯುಮೆಂಟೇಶನ್ ಮಾಡಿ, ಆ ಡಾಕ್ಯುಮೆಂಟೇಶನ್ ಇನ್ಕ್ಲೂಡಿಂಗ್ ಫೋಟೋಗ್ರಾಫ್ಸ್ ಅಂಡ್ ಬಟ್ಟೆಗಳನ್ನ ಪ್ರಿಸರ್ವ್ ಮಾಡಿ, plus D N A preserve ಮಾಡಿ, ಪ್ಲಸ್ ಇದನ್ನ ಡಿಸ್ಪೋಸ್ ಮಾಡಿ, ಆ ಡಿಸ್ಪೋಸಲ್ ನ ಒಂದು ಐಡೆಂಟಿಫೈಡ್ ಗ್ರೇವ್ ನಲ್ಲಿ ಒಂದು ಮಾಡೋದು ತುಂಬಾ ಉತ್ತಮ ಅಂಡ್ ಅದೇ ಒಂದು ನಿಯಮ. Thank you.